ನಮ್ಮ ಮಹಾರಾಷ್ಟ್ರ Chief Minister ದೇವೇಂದ್ರ ಫಡ್ನವೀಸ್ ಅವರು karnataka ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. 10ರಲ್ಲಾಯಿತು, ತಿರ್ಗಿ 13ರಲ್ಲೂ ಅವರು ಆಯ್ಕೆ ಇದೆ ಅಂತ ಮಹಾರಾಷ್ಟ್ರ ಹೇಳ್ಬಿಟ್ಟು ಈಗ ಇದೊಂದು ಹೊಸ ಕಾಗದ ಬರೆದು ಖ್ಯಾತಿನ ನಮ್ದು ವಿರೋಧ ಇದೆ, ನಮಗೆ ತೊಂದರೆ ಆಗ್ತದೆ ಅಂತ ಹೇಳಿದ್ದು ಇದು ಸರಿ ಇಲ್ಲ, ಶಾಕಿಂಗ್ ಇದು. ಯಾಕೆಂದ್ರೆ ಅವರೇ ಇಬ್ಬರು ಸೇರಿ ಒಪ್ಕೊಂಡಿದ್ದೀವಿ ನಾವು. ಇನ್ನೊಂದು, ನಮ್ಮ ಮಹಾರಾಷ್ಟ್ರ Chief Minister ದೇವೇಂದ್ರ ಫಡ್ನವೀಸ್ ಅವರು karnataka ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಮೇ 9ನೇ ತಾರೀಕು ಒಂದು ಪತ್ರ ಬರೆದಿದ್ದಾರೆ. ನಾನು, ಚೀಫ್ ಮಿನಿಸ್ಟ್ರು, ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳು ಸೆಂಟ್ರಲ್ ಮಿನಿಸ್ಟರ್ನ ನಾವು ಭೇಟಿ ಮಾಡಿದ್ದು. ಭೇಟಿ ಮಾಡಿ ಅವರಿಗೆ ನಾವು ನಮ್ಮ 524 ಅಡಿಗೆ ನಾವು ಎತ್ತರಿಸಲೇಬೇಕು, ಅವಾರ್ಡ್ ಆಗಿದೆ, ಇದಕ್ಕೆ ನೀವೊಂದು ಮೀಟಿಂಗ್ ಕರೆದು ನಮಗೆ ಮಾಡಿ, ನಮ್ದು ಯಾವ ಥರದ ಅಬ್ಜೆಕ್ಷನ್ ಇಲ್ಲ, ಮಹಾರಾಷ್ಟ್ರದ ಅಬ್ಜೆಕ್ಷನ್ ಇಲ್ಲ, ದಯವಿಟ್ಟು 519.6 ಇದೆ, ಈಗ 524.365ಕ್ಕೆ ಎತ್ತರ ಆಗಲೇಬೇಕು. ನಾವು ಲ್ಯಾಂಡ್ ಅಕ್ವಿಷನ್ ಪ್ರೋಸೆಸ್ನ ಶುರು ಮಾಡಿದ್ವಿ, ಎಲ್ಲೂ ಕೂಡ ಮಾಡಬಾರ್ದು ಅಂತಿಲ್ಲ, ನೀವು ಅವಾರ್ಡು ಒಂದು ಮಾತ್ರ ಉಳ್ಕೊಂಡಿದೆ ಅಂತೇಳಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿದೆವು. So the honourable minister for irrigation water resources ಅವರು ಭಾಳ ನಮ್ಮ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಒಂದು ಡೇಟು ಕೂಡ ಫಿಕ್ಸ್ ಆಗಿತ್ತು. ಸೊ ನಾನು ಇಂಟರ್ನಲ್ ಮೀಟಿಂಗ್ ಕೂಡ ನಾನು ಚೀಫ್ ಮಿನಿಸ್ಟ್ರು ಡೆಲ್ಲಿಲಿಂದ ನಮ್ಮ ಕಾತರ್ಕಿ ಆದಿಯಾಗಿ ಅವ್ರನ್ನೆಲ್ಲ ಕರೆಸಿ, ನಾವೆಲ್ಲ ಆ ಡಿಸ್ಟಿಕ್ ಸಂಬಂಧಪಟ್ಟಂಥ ಮಂತ್ರಿಗಳನ್ನು ಕರೆಸಿ ಅವ್ರಿಗೆ ನಾನು ಜಾಗೃತಿ ಮೂಡಿಸಿ, ಈ ರೀತಿ ನಾವು ಕಮಿಟ್ಮೆಂಟ್ ಇದೆ, ನಾವು 524 ರೈಸ್ ಮಾಡಲೇಬೇಕು, 0.365ಗೆ ರೈಸ್ ಮಾಡಲೇಬೇಕು ಅಂತೇಳಿ ಒಂದು ಮೀಟಿಂಗ್ ಮಾಡಿ ನಾನು ಏನು ಪ್ರಸ್ತಾವನೆ ಮಾಡಬೇಕು ಅಂತೇಳಿ ನಮ್ಮ ಎಲ್ಲ ಕೊಲೀಗ್ಸ್ನ ಮತ್ತು ನಮ್ಮ ಮುಖ್ಯಮಂತ್ರಿಗಳು ಕೂಡ ನಮ್ಮ ಅಭಿಪ್ರಾಯವನ್ನು ಕೇಳಿ ಒಂದು ತೀರ್ಮಾನ ಮಾಡ್ಕೊಂಡು ನಾವು ಹೊರಟಿದ್ದೆವು. ಹೊರಟು ನಾವು ತಲುಪೋಷ್ಟಕ್ಕೆ ಎಲ್ಲ ನಮ್ಮ ಆಫೀಸರ್ಸು ಹೋಗಿದ್ದರು. ನಾನು ಆಲ್ಮೋಸ್ಟ್ ಪ್ಲೈನ್ ಹತ್ರ ಕೂತ್ಕೊಳ್ಳೋಷ್ಟಕ್ಕೆ ನನಗೊಂದು ಮೆಸೇಜ್ ಬಂತು, ಇದ್ದಕ್ಕಿದ್ದಂಗೆ ಮೀಟಿಂಗ್ ಪೋಸ್ಟ್ಪೋನ್ ಆಗಿದೆ ಅಂತ ಬಂತು. ನನಗೇನೋ ಸ್ವಲ್ಪ ಏನೋ ಎಮರ್ಜೆನ್ಸಿ ಇರಬೇಕು, ಈ ಮಧ್ಯೆ ಈ ವಾರು ಗೀರು ಇವೆಲ್ಲ ಏನೋ ಇತ್ತಲ್ಲ, ಈ ದೃಷ್ಟಿಯಿಂದ ಏನೋ ಇರಬೇಕು ಅಂತೇಳಿ ನಾನು ಗಮನದಲ್ಲಿಟ್ಕೊಂಡೆ. ಬಟ್ ಆವತ್ತೇ ಬೇರೆ ಮಿನಿಸ್ಟರ್ಸ್ಗೂ ನಾನು ಟೈಮ್ ಕೇಳಿದ್ದೆ, ಎನ್ವೈರನ್ಮೆಂಟ್ ಮಿನಿಸ್ಟರ್ ಟೈಮ್ ಕೇಳಿದ್ದೆ, ಅವ್ರು ಕೊಟ್ಟರು. ನಮ್ಮ ಇವರು ಫಡ್ನವೀಸ್ ಅವರು ಟೈಮ್ ಕೊಟ್ಟರು. ಆಮೇಲೆ ಖಟ್ಟರ್ ಸಾಹೇಬರು ಡಿಫೆನ್ಸ್ ಫಡ್ನವೀಸ್ ಎಲ್ಲ ನಮ್ಮ ಇವರು ಗಡ್ಕರಿ ಅವರು ಟೈಮ್ ಕೊಟ್ಟರು, ರಾಜನಾಥ್ ಸಿಂಗ್ ಟೈಮ್ ಕೊಟ್ಟರು. ರಾಜನಾಥ್ ಸಿಂಗ್ ಅದನ್ನು ನಮ್ಮ ಕೆಲವು ಮಿಲಿಟ್ರಿ ಜಾಗಗಳನ್ನ ನಾವು ಕೇಳಿದ್ದೀವಿ ಅವ್ರಿಗೆ, ಅವರು ಕೂಡ ಟೈಮ್ ಕೊಟ್ಟರು. ಇವರೊಬ್ಬರು ಮಾತ್ರ ಅವತ್ತು ಮಧ್ಯಾಹ್ನ ಇಟ್ಕೊಂಡಿದ್ದು ಪೋಸ್ಟ್ಪೋನ್ ಆಯಿತು. ಸೊ ಸ್ವಲ್ಪ ನನಗೆ ಏನು ಅಂತ ನನಗೆ ಅರ್ಥ ಆಗಲಿಲ್ಲ. ಆಮೇಲೆ ನೋಡಿದ್ರೆ ಅವರು ಒಂದು ಲೆಟರ್ ಬರೆದಿದ್ದಾರೆ. ಏನಂತ? Urgent request to reconsider the decision to raise the FRL of Almatti dam ಅಂತ ಹೇಳಿ, ನೀವು ಸದ್ಯಕ್ಕೆ ನಮಗೆ ಭಾಳ ಇದಿದೆ, ನೀವು ಅದನ್ನು ಮಾಡೋಕ್ಕೆ ಹೋಗ್ಬಿಡಿ, ಇದು ಇಂಪ್ಲಿಮೆಂಟ್ ಆಯಿತು ಅಂತಂದರೆ ನಮಗೆ ಫ್ಲಡ್ಸ್ಗೆ, ಸಾಂಗ್ಲಿಗೆ ಮತ್ತು ಕೊಲ್ಲಾಪುರ ಡಿಸ್ಟಿಕ್ಕಿಗೆ ಭಾಳ ಪ್ರಾಬ್ಲಮ್ ಆಗ್ತದೆ, ಇದನ್ನು ನೀವು ಮಾಡಬೇಡಿ ಅಂತ ಅವರೊಂದು ಲೆಟರ್ ಕೊಟ್ಟಿದ್ದಾರೆ. ಇದು ಶಾಕಿಂಗ್ ಇದು. ಯಾಕೆಂದ್ರೆ ಅವರೇ ಇಬ್ಬರೂ ಸೇರಿ ಒಪ್ಕೊಂಡಿದ್ದೀವಿ ನಾವು. ಅವ್ರು ಯಾರು ಇದರ ಬಗ್ಗೆ ನಮ್ಮ ತೀರ್ಮಾನದ ಬಗ್ಗೆ ಅವರು ಯಾವತ್ತೂ ಕ್ವಶನ್ ಹಾಕಲಿಲ್ಲ. ಅವತ್ತೇನು 2010ರಲ್ಲಿ 2013ರಲ್ಲಿ ಏನು ತೀರ್ಮಾನ ಆಯಿತು, ಆ ತೀರ್ಮಾನದ ಬಗ್ಗೆ ಮಹಾರಾಷ್ಟ್ರ ಎಲ್ಲೂ ಅಬ್ಜೆಕ್ಷನ್ ರೈಸ್ ಮಾಡಲಿಲ್ಲ. They have also accepted. ಅವರು ಇದನ್ನು ಇಂಪ್ಲಿಮೆಂಟ್ ಮಾಡಿ ಅಂತೇಳಿ ಕೋರ್ಟಲ್ಲಿ ಅವರು ಕೂಡ ಅಫಿಡವಿಟ್ನ ಫೈಲ್ ಮಾಡಿದ್ದಾರೆ. ಸೊ ಅದೆಲ್ಲ ಆಗಿದೆ. ಅದೆಲ್ಲ ಆದಮೇಲೆ ಆಮೇಲೆ ಟ್ರಿಬ್ಯುನಲಲ್ಲೂ ಕೂಡ ಏನೇನು ಇಶ್ಯೂಸ್ ಇತ್ತು, ಅವ್ರೇನೇನು ಈ ಸ್ಟ್ಯಾಟಿಕ್ಸ್ ಸಬ್ಮರ್ಜೆನ್ಸ್ ಬಗ್ಗೆ, ಡೈನಾಮಿಕ್ ಸಬ್ಮರ್ಜೆನ್ಸ್ ಬಗ್ಗೆ, ಈ ಫ್ಲಡ್ಗಳ ಬಗ್ಗೆ, ಫ್ಯೂಚರ್ ಏನಾಗ್ಬೋದು, ನೆಕ್ಸ್ಟ್ 100 ವರ್ಷಕ್ಕೆ ಏನೇನಾಗ್ಬೋದು, ಇವೆಲ್ಲ ಕೂಡ ಚರ್ಚೆ ಆಗಿ ಈಗ in the result we find that the objections of Maharashtra to raise the FRL of Almatti dam 524.25 is not sustained.
ಆಮೇಲೆ ಇಶ್ಯೂಸ್ ಕೂಡ ಅಲ್ಲಿ
The state of Karnataka cannot be denied raising of the FRL of Almatti Dam to 524.256 on the allied ground of submergence of the territory of Maharashtra, nor any such questions to constraint of Maharashtra in raising the FRL ಅಂತೇಳಿ ಇದು ಒಂದು ಸೆಟ್ಲ್ ಆಗಿದೆ. ಸೆಟ್ಲ್ ಆಗಿರೋಂಥ ಇಶ್ಯೂಗೆ ಅವರು ಒಪ್ಕೊಂಡಿದ್ದಾರೆ. ಅವರು ಒಪ್ಕೊಂಡಾದ್ಮೇಲೆ 2010ರಲ್ಲೂ ಒಪ್ಪಿದ್ದಾರೆ, 2013ರಲ್ಲೂ ಆಗಿದ್ದಾರೆ. ಅವಾರ್ಡ್ ಕೂಡ ಹಾಕ್ಬೇಕು, ಅಬ್ಜೆಕ್ಷನ್ ರೈಸ್ ಮಾಡಿಲ್ಲ. IA ಕೂಡ ಹಾಕಿದ್ದಾರೆ for early notification, ಆಗಿದೆ. ಸೊ ಈಗ ಈ ಸಂದರ್ಭದಲ್ಲಿ ಅವರು ಈ ಪತ್ರವನ್ನ ಬರೆದಿದ್ದಾರೆ. ಇದು ಶಾಕಿಂಗ್. ಇದು ನಮ್ಮ ಹಕ್ಕಿದು, ನಮಗೆ ಕೊಟ್ಟಿರುವಂಥ ತೀರ್ಪಿದು. ನಾವು ಮುಖ್ಯಮಂತ್ರಿಗಳಿಗೆ, ಮಹಾರಾಷ್ಟ್ರ ಮುಖ್ಯಮಂತ್ರಿಗಳಿಗೆ, ನಮ್ಮ Chief Minister ಈಗ ಪತ್ರವನ್ನು ಕೂಡ ಈಗ ನಾವು ಇವತ್ತು ನಾಳೆಯಲ್ಲಿ ಬರಿತಾ ಇದ್ದೀವಿ. ಆಮೇಲೆ ನಾನು ಇವತ್ತು ಏನು ಕೇಳ್ತಾ ಇದ್ದೀನಿ ಅಂದರೆ, ನಮ್ಮ ಎಲ್ಲ ಪಾರ್ಲಿಮೆಂಟ್ ಮೆಂಬರ್ಸ್ಗೆ ವಿತ್ the folded hand, ಸೋಮಣ್ಣವರು ಇರಿಗೇಷನ್ ಜಲಶಕ್ತಿಗೆ ಪಾರ್ಟ್ ಆಫ್ ಇದ್ದಾರೆ. ಅವರೇನೋ ಬರಿತಾ ಇರ್ತಾರೆ, ಅವರು ಪಾಪ ಅವ್ರದ್ದೇನೋ ಕ್ಷೇತ್ರದ ವಿಚಾರ ಇರಲಿ, ಅದಕ್ಕೆ ನನ್ನ ತಪ್ಪು ಅಂತ ನಾನು ಹೇಳೋದಿಲ್ಲ. ಬಟ್ ಇದು ಈ ರಾಜ್ಯದ ಹಿತ.
ನಮ್ಮ ರಾಜ್ಯದ ಹಿತ. ಈಗ ಅಕ್ಕಪಕ್ಕ ರಾಜ್ಯಗಳು ನಾವು ಯಾರ ಹತ್ರ ಜಗಳ ಮಾಡ್ಕೊಳ್ಳೋಕೆ ನಮಗೇನು ಇಷ್ಟ ಇಲ್ಲ. ನಮಗೇನು ಹಕ್ಕಿದೆ ನಮಗೆ ಈಗ ಮೊದಲು ಇದೆಲ್ಲ ಪ್ಲ್ಯಾನಿಂಗಲ್ಲಿ ಇದನ್ನು ಲ್ಯಾಂಡ್ ಅಕ್ವಿಷನ್ ಕಾಸ್ಟ್ ವಿಪರೀತ ಆಗ್ತಾ ಇದೆ. ಈಗಾಗಲೇ ನಾವು ಕೂತ್ಕೊಂಡು ಹಿಂದೆ ಗೌರ್ಮೆಂಟು ಒಂದು ತೀರ್ಮಾನ ಆಗಿತ್ತು, ಬೊಮ್ಮಾಯಿ ಕಾಲದಲ್ಲಿ ಒಂದು 25 ಲಕ್ಷ ಅಷ್ಟು ಮಾಡಬೇಕು ಅಂತ ಒಂದು ತೀರ್ಮಾನ ಆಗಿತ್ತು. ತಿರ್ಗಾ ಮೊನ್ನೆ ಎಲ್ಲ ಕೂತ್ಕೊಂಡು ತಿರ್ಗಾ ನಾವು ಬೆಳಗಾಂ ಸೆಷನಲ್ಲಿ ಎಲ್ಲ MLAsನ ಕರೆದು ಇದನ್ನು ಕನ್ಸರ್ನ್ ಅಕ್ವಿಷನ್ ಮಾಡಬೇಕು ಅಂತಿದ್ದೀವಿ. ಇದು ಕೋಟಿಯ, ಇದು ನೂರಾರು 1 ಲಕ್ಷ ಕೋಟಿಯಷ್ಟು ಅಕ್ವಿಷನ್ಗೆ ಹೋಗುವಂಥ ಸಂದರ್ಭ ಕೂಡ ಕಾಣ್ತಾ ಇದೆ. ಸೊ ಇದೆಲ್ಲ ಮಾಡಬೇಕು. ಆಮೇಲೆ ನಾವು ಕೆಲಸ ಕೂಡ ಕೆಲವು ಭಾಗದಲ್ಲಿ ನಾವು ತೆಗೆದುಕೊಳ್ತಾ ಇದ್ದೇವೆ. ಇದು ನಮ್ಮ ರೈತರ ಹಿತವನ್ನು ನಾವು ಕಾಪಾಡಬೇಕು, ನಮ್ಮ ನೀರನ್ನು ಉಳಿಸ್ಕೊಳ್ಬೇಕು. ಆ ನೀರು ಹೊರಗಡೆಗೆ ಹೋಗ್ತಾ ಇದೆ, ಎಲ್ಲೂ ಕೂಡ ಹೆಚ್ಚು ಕಮ್ಮಿ ಫ್ಲಡ್ಸ್ ಆಗ್ತಾ ಇದ್ರೆ ಅವರು ಇಂಟರ್ನಲ್ ಏನು ಬೇಕೋ ಅದಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಿ, ಅವರ ರಕ್ಷಣೆಗೆ ಅವ್ರು ಏನು ಬೇಕಾದ್ರೂ ವ್ಯವಸ್ಥೆ ಮಾಡ್ಕೊಳ್ಳಿ. ನಾವು ಯಾವುದಕ್ಕೂ ನಾವು ಮುಂದಕ್ಕೆ ಬರೋದಿಲ್ಲ. ಸೊ ಅದರಿಂದ ನಾನು I appeal to all the parliament members, central ministers of Karnataka, ನಾನೇ ನಿಮಗೆ ನಿಮ್ಮ ಅನುಕೂಲಕ್ಕೆ ನಾವು ತಯಾರಿದ್ದೀವಿ. We have to meet the central minister, prime ಮಿನಿಸ್ಟರ್ನು meet ಮಾಡಬೇಕಾಗ್ತದೆ, ನಮ್ಮ ಹಕ್ಕನ್ನು ಕೇಳಬೇಕಾಗ್ತದೆ. ನೀವು ನಿಮ್ಮ ರಾಜ್ಯದ ಹಿತಕ್ಕೆ ಧ್ವನಿಯನ್ನ ಎಲ್ಲ ನಮ್ಮ ಲೋಕಸಭಾ ಸದಸ್ಯರು ಒಗ್ಗಟ್ಟಿನಿಂದ ನಾವು ಇದಕ್ಕೆ ಹೋರಾಟವನ್ನು ನಾವು ಮಾಡಬೇಕಾಗ್ತದೆ, ಮನವಿ ಮಾಡಬೇಕಾಗ್ತದೆ. ಇದು ಯಾಕೆಂದ್ರೆ ನನ್ಗೆ ಗೊತ್ತಿದ್ದಂಗೆ ಇಂಟರ್ನಲಿ ನಮ್ಮ ಸೆಂಟ್ರಲ್ ಅಫಿಷಿಯಲ್ಸ್ ಎಲ್ಲ ಹೇಳ್ತಾರೆ ನಿಮ್ಗೆ ಅನ್ಯಾಯ ಆಗಿದೆ, ನ್ಯಾಯ ಸಿಗಬೇಕು ಅಂತೇಳಿ. ಅವಾರ್ಡ್ ಪಾಸ್ ಆಗಿದ್ದನ್ನ ಗೆಜೆಟ್ ನೋಟಿಫಿಕೇಶನ್ ಎಷ್ಟು ದಿನ ನಾವು ನಿಲ್ಲಿಸ್ಕೊಳಕ್ಕಾಗ್ತದೆ? From 2013 we are waiting. ಅದನ್ನು ನಾವು ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. 10ರಲ್ಲಾಯಿತು, ತಿರ್ಗಿ 13ರಲ್ಲೂ ಅವರು ಆಯಿತು ನಮ್ದು ಒಪ್ಪಿಗೆ ಇದೆ ಅಂತ ಮಹಾರಾಷ್ಟ್ರ ಹೇಳ್ಬಿಟ್ಟು ಈಗ ತಿರ್ಗಾ ಇದೊಂದು ಹೊಸ ಕಾಗದ ಬರೆದು ಖ್ಯಾತಿನ ನಮ್ದು ವಿರೋಧ ಇದೆ, ನಮಗೆ ತೊಂದರೆ ಆಗ್ತದೆ ಅಂತ ಹೇಳಿದ್ದು ಇದು ಸರಿ ಇಲ್ಲ. ನಾನು ಇದನ್ನು ಕಠಿಣವಾದಂಥ ಶಬ್ದ ಉಪಯೋಗಿಸ್ಲಿಕ್ಕೆ ನಾನು ತಯಾರಿಲ್ಲ. ನಾನು ನಮ್ರತೆಯಿಂದ ನಾನು ಅವ್ರಿಗೂ ಮನವಿ ಮಾಡ್ತೀನಿ, ಇದು ನಾನು ನಿಮಗೂ ನಮ್ಮ MPಗಳಿಗೂ ಮನವಿ ಮಾಡ್ತಿದ್ದೀನಿ. ನಿಮ್ಮ ಧ್ವನಿ ಎತ್ತಬೇಕು, ಒಗ್ಗಟ್ಟಿನಿಂದ ಹೋರಾಟ ಮಾಡಬೇಕು. ನೀವು ಎಲ್ಲಿ ಕರಿತೀರಾ ಎಲ್ಲಿ ಕರಿತೀರಾ, ಇಡೀ ಸರ್ಕಾರ ನಿಮ್ಮ ಜೊತೆಲಿ ನಾವೆಲ್ಲ ಬರಲಿಕ್ಕೆ ನಾವು ಸಿದ್ಧವಾಗಿದ್ದೇವೆ. So I am appealing to all my parliament members. ಅವ್ರಿಗೂ ಕೂಡ ಮುಖ್ಯಮಂತ್ರಿಗಳು ಬರೆದಿರೋಂಥ, ಅಂದರೆ ಮಹಾರಾಷ್ಟ್ರ ಮುಖ್ಯಮಂತ್ರಿ ಬರೆದಿರೋಂಥ ಕಾಗದನೂ ತಲುಪಿಸ್ತೀನಿ, ನಾವು ಬರೆದಿರೋಂಥ ಉತ್ತರನೂ ತಲುಪಿಸ್ತೀನಿ. ದಯವಿಟ್ಟು ಈ ವಿಚಾರದಲ್ಲಿ ನಮ್ಮ ಎಲ್ಲ ಸಂಸತ್ ಸದಸ್ಯರು ಎಷ್ಟು ಜನ 28 ಪ್ಲಸ್ ರಾಜ್ಯಸಭಾ ಮೆಂಬರ್ಸು ಏನಿದ್ದಾರೆ, ಮಂತ್ರಿಗಳೇನಿದ್ದಾರೆ, ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅಂತೇಳಿ ನಾನು ನಮ್ರತೆಯಿಂದ ಮನವಿಯನ್ನು ನಾನು ಮಾಡ್ತಾ ಇದ್ದೀನಿ.
Sir, important sir, ಇದು.